ಇಮ್ಯಾಜಿನ್ ಮಾಡಿ, ಇದು ನಿಮ್ಮ ಮನಸ್ಸು. ಯಾರೋ ಏನೋ ಅಂದ್ರು ನಿಮ್ಮ ಮನಸ್ಸಿಗೆ ತುಂಬಾನೇ ನೋವಾಯ್ತು. ಹೊರಗಡೆ ಹೋಗ್ತೀರಾ, ತುಂಬಾನೇ ಟ್ರಾಫಿಕ್ ಇರುತ್ತೆ, ಇರಿಟೇಷನ್ ಆಗುತ್ತೆ, ನಿಮ್ಮ ಮನಸ್ಸಿಗೆ ನೋವಾಗುತ್ತೆ. ಅದರಿಂದ ಮುಂದೆ ನಿಮ್ಮ ಒಂದು ಆಫೀಸ್ಗೆ ಹೋಗ್ತೀರಾ, ಅಲ್ಲಿ ನಿಮ್ಮ ಒಂದು ಬಾಸ್ ನಿಮ್ಮ ಮೇಲೆ ತುಂಬಾನೇ ಕಿರ್ಚಾಡ್ತಾರೆ, ಅಗೇನ್ ನಿಮ್ಗೆ ನೋವಾಗುತ್ತೆ. ಕೆಲಸ ಸರಿ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮ್ಯಾನೇಜರ್ ನಿಮ್ಗೆ ಬೈಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಆಗ್ಲೂ ಕೂಡ ನಿಮ್ಮ ಮನಸ್ಸು ಈ ಒಂದು ನಕಾರಾತ್ಮಕ ಯೋಚನೆಗಳಿಂದ ತುಂಬೋಗಿರುತ್ತೆ. ಆ್ಯಂಡ್ ಅಗೇನ್ ಆಗಿ ಮನೆಗೆ ಬಂದಾಗ ಅಮ್ಮ ಏನಾದ್ರು ಹೇಳಿದ್ರು ಅಂತ ಅಂದ್ರೂ ಕೂಡ ಅದಕ್ಕೆ ನೀವೇನ್ ಮಾಡ್ತೀರಾ ಅಂತ ಅಂದ್ರೆ ಅಗೇನ್ ಆಗಿ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರಾ ಆ್ಯಂಡ್ ಕೋಪಗೊಂಡ್ತೀರಾ. ಎಂಡ್ ಆಫ್ the day ಅಲ್ಲಿ ಇದು ಇಷ್ಟು ತುಂಬೋಗಿರುವಂತಹ ಒಂದು ನೆಗೆಟಿವ್ ಎಮೋಷನ್ ಅಲ್ಲಿ ತುಂಬ ಹೋಗಿರುತ್ತೆ. ಫ್ರೆಂಡ್ ಯಾರಾದ್ರೂ ಕಾಲ್ ಮಾಡಿ ಪಾರ್ಟಿಗೆ ಹೋಗೋಣ ಅಂತ ಅಂದ್ರೆ ಇಲ್ಲಿ ಹಾಕ್ಲಿಕ್ಕೆ ಅಂದ್ರೆ ನಿಮ್ಗೆ ಬೇಡ ಅಂತ ಅನ್ಸುತ್ತೆ. ಓಕೆ, ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ಮಾತಾಡ್ಲಿಕ್ಕೆ ಫೋನ್ ಮಾಡಿದ್ರೆ ನಿಮ್ಗೆ ಇರಿಟೇಷನ್ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಏನ್ ಮಾಡ್ಬೇಕು ಅಂತ ಅಂದ್ರೆ ಇದನ್ನ ನೀವು ರಿಮೂವ್ ಮಾಡ್ಲೇಬೇಕು. ಯಾಕೆ ಅಂತ ಅಂದ್ರೆ ರಿಮೂವ್ ಮಾಡಿದ್ರೆ ಎಲ್ಲದೂ ಕೂಡ ಸ್ಪೇಸ್ ಖಾಲಿ ಆಗುತ್ತೆ. ನಿಮ್ಗೆ ಬೇಕಾಗಿರುವಂತಹ ಒಂದು ಪಾಸಿಟಿವ್ನೆಸ್ ಅನ್ನ ನೀವು ನಿಮ್ಮ ಒಂದು ಲೈಫಲ್ಲಿ ಇಟ್ಕೊಂತ ಹೋಗ್ಬೋದು ಆ್ಯಂಡ್ ಸ್ಪೇಸ್ ಕೂಡ ಇರುತ್ತೆ ನೋಡಿ. Thank you.